A one K T V ವೀಕ್ಷಕರಿಗೆ ನಮಸ್ಕಾರಗಳು. ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಎರಡನೇ ವರ್ಷದ ವಾರ್ಷಿಕೋತ್ಸವ ಪ್ರಯುಕ್ತ ಶ್ರೀರಾಮಕೋಟಿ ಹಾಗೂ ಶ್ರೀ ಸೀತಾರಾಮ ಕಲ್ಯಾಣೋತ್ಸವ. ನಗರದಲ್ಲಿರುವ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಎರಡನೇ ವರ್ಷದ ವಾರ್ಷಿಕೋತ್ಸವ ಪ್ರಯುಕ್ತ ಶ್ರೀರಾಮಕೋಟಿ ಹಾಗೂ ಲೋಕ ಕಲ್ಯಾಣಕ್ಕಾಗಿ ಶ್ರೀ ಸೀತಾರಾಮ ಕಲ್ಯಾಣೋತ್ಸವವನ್ನು ಅಕ್ಟೋಬರ್ ಇಪ್ಪತ್ತು ಬುಧವಾರ ಮತ್ತು ಇಪ್ಪತ್ತೊಂದನೇ ಗುರುವಾರ ಹಮ್ಮಿಕೊಳ್ಳಲಾಗಿತ್ತು. ಬುಧವಾರರಂದು ಬೆಳಗ್ಗೆ ಗಣಪತಿ ಪೂಜೆ, ಗಂಗೆ ಪೂಜೆ, ಪುಣ್ಯಾಹವಾಹನ, ಕಳಶ ಸ್ಥಾಪನೆ, ನವಗ್ರಹ ಪೂಜೆ, ಗಂಗೆ ಪೂಜೆ, ನವಗ್ರಹ ಪೂಜೆ, ರಾಮಕಾರಕ ಹೋಮ, ಶ್ರೀ ವೀರಾಂಜನೇಯ ಸ್ವಾಮಿ ಮೂಲ ಮಂತ್ರ ಹೋಮ, ಕುಂಭಾಭಿಷೇಕ, ಪಂಚಾಮೃತ ಅಭಿಷೇಕ, ತೀರ್ಥ ಪ್ರಸಾದ ವಿನಿಯೋಗ ನಡೆಯಿತು. ಗುರುವಾರ ಬೆಳಿಗ್ಗೆ ಎಂಟು ಮೂವತ್ತಕ್ಕೆ ಗಣಪತಿ ಪೂಜೆ, ನವಗ್ರಹ ಪೂಜೆ, ಕಳಶ ಸ್ಥಾಪನೆ, ಲೋಕ ಕಲ್ಯಾಣಕ್ಕಾಗಿ ಶ್ರೀ ಸೀತಾರಾಮ ಕಲ್ಯಾಣೋತ್ಸವ, ಮಧ್ಯಾಹ್ನ ಹನ್ನೆರಡು ಮೂವತ್ತು ಗಂಟೆಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಸಂಜೆ ಆರು ಗಂಟೆಗೆ ಊರಿನ ಪ್ರಮುಖ ರಾಜಬೀದಿಗಳಲ್ಲಿ ಶ್ರೀ ಸೀತಾರಾಮಾಂಜನೇಯ ಪುಷ್ಪ ಪಲ್ಲಕ್ಕಿಯೊಂದಿಗೆ ಮೆರವಣಿಗೆ ಮಾಡಲಾಯಿತು. ಈ ಎಲ್ಲ ಪೂಜಾ ಕಾರ್ಯಕ್ರಮವು ಶ್ರೀ ವೀರಾಂಜನೇಯ ಸ್ವಾಮಿ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಮುರಳಿ ಮೋಹನ್ ರವರ ಅಧ್ಯಕ್ಷತೆಯಲ್ಲಿ ನೆರವೇರಿತು. ಈ ಸಂದರ್ಭದಲ್ಲಿ ದೇವಸ್ಥಾನದ ಅರ್ಚಕರಾದ ಮುರಳಿ ದೀಕ್ಷಿತ್, ಟ್ರಸ್ಟ್ನ ಉಪಾಧ್ಯಕ್ಷರಾದ ಸುನೀಲ್ ಕುಮಾರ್, ಕಾರ್ಯದರ್ಶಿ ಆನಂದ್, ಖಜಾಂಚಿ ಸಂತೋಷ್ ಕುಮಾರ್ ಇವರ ನೇತೃತ್ವದಲ್ಲಿ ಅದ್ಧೂರಿಯಾಗಿ ಪೂಜಾ ಕೈಂಕರ್ಯಗಳು ನಡೆದವು. ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ದೇವಸ್ಥಾನಕ್ಕೆ ಆಗಮಿಸಿ ಶ್ರೀ ವೀರಾಂಜನೇಯ ಸ್ವಾಮಿಯ ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾಗಿ ಪ್ರಸಾದವನ್ನು ಸ್ವೀಕರಿಸಿದರು. ಎಲ್ಲ ಭಕ್ತಾದಿಗಳಿಗೂ ಸಾರ್ವಜನಿಕರಿಗೂ ಎರಡು ದಿನವೂ ಬೆಳಗಿನ ಉಪಹಾರ ಹಾಗೂ ಭೋಜನದ ವ್ಯವಸ್ಥೆಯನ್ನು ಶ್ರೀ ವೀರಾಂಜನೇಯ ಸ್ವಾಮಿ ಸೇವಾ ಟ್ರಸ್ಟ್ರವರಿಂದ ಏರ್ಪಡಿಸಲಾಗಿತ್ತು. ವರದಿ ಪರ್ವೀಜ್ ಅಹಮದ್.
ಎಲ್ಲ ಇರ್ತೀವಲ್ಲ, ಅದು ನಡೀತಾ ಇದೆ ಸ್ವಾಮಿಗೆ. ಈಗ ಕಾಶಿ ಯಾತ್ರೆಗೆ ಹೋಗಿ ಬಂದಿದ್ದಾರೆ. ಈಗ ಜೀರಿಗೆ ಬೆಲ್ಲ ಇಡ್ತಾ ಇದ್ದಾರೆ. ಎಲ್ಲ ಕೂಡ ಜೀರಿಗೆ ಬೆಲ್ಲನೇ ಯಾಕೆ ಇಡ್ಬೇಕಪ್ಪ ಅಂದ್ರೆ ಜೀರಿಗೆ ಬೆಲ್ಲದಲ್ಲಿ ಬೆರೆಯುತ್ತೆ. ಅದೇ ತರ ಅವ್ರ ದಾಂಪತ್ಯ ಕೂಡ ಹಂಗೆ ಇರಲಿ ಅಂತ ಮನುಷ್ಯರು.
ಎಲ್ರಿಗೂ ಕಂಕಣ ಭಾಗ್ಯ ಮಾಡ್ತೇವೆ. ಯಾರ್ಯಾರು ಕಂಕಣ ಭಾಗ್ಯ ಇಲ್ಲೋ ಅವ್ರಿಗೆಲ್ಲ ಕಂಕಣ ಭಾಗ್ಯ ಕೂಡಿ ಬರಲಿ ಅಂತ ಎಲ್ಲರ ಮನಸ್ಸಿನಲ್ಲಿ ಪ್ರಾರ್ಥನೆ.
ಕ್ಷತ್ರವರ್ಧುದ್ರವಿಷ್ಣಿಯಂ ಕೃಷ್ಣಭೌಜ ದುರ್ಗಸ್ವಾಮೇನ ಪಂಚದಶೇನ ಮಧ್ಯಮಿದಂ ಪಾದೇನ.
ಅದು ಯಾರು ಇಟ್ಕೊಳ್ಳಬಾರ್ದು. ನಿಮಿಷ ನಿಲ್ಸಮ್ಮ, ಒಂದು ನಿಮಿಷ ನಿಲ್ಸಮ್ಮ, ಹತ್ತು ಹಾಕ್ಬಿಡು.
ಸ್ವಾಮಿ ನನ್ ಸ್ವಾಮಿ ನನ್ನ ಇನ್ನೊಂದು ಸ್ವಲ್ಪ ರಿಪೀಟ್ ಮಾಡಿ. ಹ್ಞೂ
ಅಯ್ಯೋ, ಇವನೇ ಜಾಸ್ತಿ ಇದಾಗಿರೋ.
ಹ್ಞೂ
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಈಗ ವೀರಾಂಜನೇಯ ನಗರದ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನವನ್ನು ಪ್ರತಿಷ್ಠೆ ಮಾಡಿ ಎರಡು ವರ್ಷ ಆಯಿತು. ಮೊದಲನೇ ವರ್ಷ, ಎರಡನೇ ವರ್ಷ ವಾರ್ಷಿಕೋತ್ಸವ. ಇದು ಮೊದಲು ವೀರಾಂಜನೇಯ ನಗರ ಅಂತ ಹೆಸರಿತ್ತಷ್ಟೇ, ಚಿಕ್ಕ ಗುಡಿ.
ಹ್ಞೂ
ಅದನ್ನು ಈಗ ದೊಡ್ಡದಾಗಿ ಪ್ರತಿಷ್ಠೆ ಮಾಡಿ ದೇವಸ್ಥಾನವನ್ನು ಸ್ಥಾಪಿಸಲಾಗಿದೆ. ಇದರಿಂದ ಈ ಊರಿಗೆ ವೀರಾಂಜನೇಯ ನಗರ ಅಂತ ಹೆಸರು. ಇದು ಇದು ಇಲ್ಲಿ ಬಂದು ಚಿಕ್ಕದಾಗಿ ನೆಲೆಗೊಂಡಿತ್ತು. ಅದನ್ನು ಈಗ ದೊಡ್ಡದಾಗಿ ದೇವಸ್ಥಾನ ಕಟ್ಟಿ ಪ್ರತಿಷ್ಠೆ ಮಾಡಲಾಗಿದೆ.
ಆಮೇಲೆ ಈ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿ ಇದಕ್ಕೆ ಸಹಕಾರ ಯಾರು ಕೊಟ್ಟರು, ಹೆಂಗೆ ಇಂಥ?
ಸಹಕಾರ ಗ್ರಾಮಸ್ಥರು ಮತ್ತು ಇಲ್ಲಿರುವ ಎಲ್ಲರೂ ಸೇರಿ ಪ್ರತ ಪ್ರತಿಷ್ಠಾಪನೆ ಮಾಡಿರುತ್ತಾರೆ.
ಹ್ಞೂ ಅಲ್ಲ, ಇದು ಒಂದು ಇದಿದೆ ಅಲ್ಲ ನಿಮ್ಮ ಕ ಕ ಟ್ರಸ್ಟು, ಅದು
ಕೃಷ್ಣ ಟ್ರಸ್ಟ್,
ಹಾಂ, ಟೆಸ್ಟ್ ವೀರಾಂಜನೇಯ ನಗರ ದೇವಾಲಯದ ಟೆಸ್ಟ್ ಇದು.
ಅದು ಅವ್ರಿಗೆ ಸಹಾಯ. ಹ್ಞೂ
ಟೆಸ್ಟ್ ಮಾಡಿ ಎರಡು ವರ್ಷ ಆಯಿತು. ಎರಡು ವರ್ಷದಿಂದ ಪ್ರಾರಂಭ ಮಾಡಿದ್ದಾರೆ.
ಯಾವ ಟ್ರಸ್ಟು, ಹೆಸರೇನು ಟ್ರಸ್ಟ್ದು?
ವೀರಾಂಜನೇಯ ಸ್ವಾಮಿ ದೇವಸ್ಥಾನ, ಸ್ವಾಮಿ ದೇವ ಸೇವಾ ಟ್ರಸ್ಟ್.
ಶ್ರೀ ವೀರಾಂಜನೇಯ ಸೇವಾ ಟ್ರಸ್ಟ್ ಟ್ರಸ್ಟ್
ಅಲ್ಲ, ಇದಕ್ಕೆ ಅಧ್ಯಕ್ಷರು ಉಪಾಧ್ಯಕ್ಷರು ಅಂತವ್ರು ಇರ್ತಾರಲ್ಲ, ಸಹಕಾರ ಕೊಟ್ಟಿದ್ದಾರಾ ಅವ್ರಿಗೆ?
ಅಧ್ಯಕ್ಷರು ಬಂದು ಮುರಳಿ ಮುರಳೀಧರ್ ಮತ್ತು ಇಪ್ಪತ್ತೊಂದು ಜನ ಟ್ರಸ್ಟ್ಗಿದ್ದಾರೆ.
ಹ್ಞೂ ಹ್ಞೂ
ಹನ್ನೆರಡು ಜನ.
ಆ ಹೆಸರು ಮತ್ತು ಸೇವಾಕರ್ತರು, ಊರಿನ ವೀರಾಂಜನೇಯ ನಗರದ ಗ್ರಾಮಸ್ಥರು, ಕೋಲಾರ ನಗರದವರು ಎಲ್ಲ ಸೇರಿ ಸಹಾಯದಿಂದ ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ.
ಹ್ಞೂ ಈ ದಿವಸ ಏನು ಕಾರ್ಯಕ್ರಮ ಇತ್ತು ಎರಡನೇ ವರ್ಷದ್ದು?
ಈ ದಿವಸ ಬಂದು ಸೀತಾರಾಮ ಕಲ್ಯಾಣೋತ್ಸವ ಇತ್ತು.
ಹ್ಞೂ
ಬೆಳಗ್ಗೆ ವೀರಾಂಜನೇಯ ಸ್ವಾಮಿಗೆ ಕ್ಷೀರಾಭಿಷೇಕ, ಪಂಚಾಮೃತ ಎಲ್ಲ ಸೇರಿ ಮತ್ತು ಹೂವಿನ ಅಲಂಕಾರ ಎಲ್ಲ ವಿಶೇಷವಾಗಿ ನೆರವೇರಿಸಲಾಗಿದೆ. ಮತ್ತು ಸೀತಾರಾಮ ಕಲ್ಯಾಣ ಇತ್ತು. ಆಮೇಲೆ ನಗರದ ಸಂಕೀರ್ಣ ಇದು ಹೊರಾಂಗಣ ಇದೆಲ್ಲ ಹೋಗಿ ಮೆರವಣಿಗೆ ಬಂದಿದ್ದೀವಿ. ಸಾಯಂಕಾಲ ಮೆರವಣಿಗೆ ಇರುತ್ತೆ ಶ್ರೀ ವೀರಾಂಜನೇಯ ನಗರದಲ್ಲಿ.
ಪುಷ್ಪ ಪಲ್ಲಕ್ಕಿ
ಪುಷ್ಪಪಲ್ಲಕ್ಕಿ ವಿಜೃಂಭಣೆಯಿಂದ ನಡೀತಾ ಇದೆ.
ಆಮೇಲೆ ಇವತ್ತು ಎಷ್ಟು ಜನ ಸೇರಿದ್ರು ಅಂದಾಜು ಪ್ರ
ಎರಡು ದಿವಸದಿಂದ ಪ್ರಾರಂಭ ಆಗಿದೆ ನಿನ್ನೆ.
ಇವತ್ತು
ಅಲ್ಲ, ಎಷ್ಟು ಭಕ್ತಾದಿಗಳು ಹಾಜರಿದ್ದು ಕಾರ್ಯ ಈ ದೇವಸ್ಥಾನಕ್ಕೆ?
ಭಕ್ ಭಕ್ತಾದಿಗಳು ಸುಮಾರು ಒಂದು
ಸಾವಿರ
ಸಾವಿರಾರು ಇದ್ರು ನಾನು ನೋಡ್ದಂಗೆ.
ಸಾವಿರಾರು ಜನ ನೆರವೇರಿಸಬಾರ್ದು.
ಆಮೇಲೆ ಪ್ರಸಾದ ವಿನಿಯೋಗ ಏನಾದರೂ ಮಾಡಿದ್ರಾ ಟ್ರಸ್ಟ್ ಅವರು ಕಲ್ಯಾಣೋತ್ಸವ ಆದಮೇಲೆ?
ಮಧ್ಯಾಹ್ನ ಕಲ್ಯಾಣೋತ್ಸವ
ಕಲ್ಯಾಣ ಬೆಳಗ್ಗೆ ಟಿಫನ್ ವ್ಯವಸ್ಥೆ, ಬೆಳಗ್ಗೆ, ಮಧ್ಯಾಹ್ನ ಎಲ್ರಿಗೂ ಊಟದ ವ್ಯವಸ್ಥೆ ಮಾಡಿದ್ವಿ.
ಹ್ಞೂ
ಹರಿ ಓಂ. ಈ ದಿನ ನಮ್ಮ ವೀರಾಂಜನೇಯ ನಗರದಲ್ಲಿ ವೀರಾಂಜನೇಯ ಸ್ವಾಮಿಯ ಎರಡನೇ ವರ್ಷ ವಾರ್ಷಿಕೋತ್ಸವ ನಡೀತಾ ಇದೆ. ಇದರ ಅಂಗವಾಗಿ ನಿನ್ನೆಯಿಂದ ಅಂದರೆ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಈ ದಿನ ಅಂದರೆ ಇಪ್ಪತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೈದರವರೆಗೂ ನಿನ್ನೆ ನಿನ್ನೆ ದಿನ ರಾಮಕೋಟಿ ನೆರವೇರಿಸ್ತಾ ಇತ್ತು. ಈ ದಿನ ಶ್ರೀರಾಮ ಲೋಕ ಕಲ್ಯಾಣಕ್ಕಾಗಿ ರಾಮರ ಕಲ್ಯಾಣೋತ್ಸವ ನಡೆ ನೆರವೇರಿಸಿದ್ದೀರಿ. ಬೆಳಗ್ಗೆ ಆಂಜನೇಯ ಸ್ವಾಮಿಗೆ ಅಭಿಷೇಕದ ಮೂಲಕ ವಿಜ್ಞಾನ ಮಹಾಗಣಪತಿಯಿಂದ ಪ್ರಾರಂಭ ಆಗಿ ಆಂಜನೇಯ ಸ್ವಾಮಿ ಅಭಿಷೇಕ ಮುಗಿಸ್ಕೊಂಡು ರಾಮರ ಕಲ್ಯಾಣೋತ್ಸವ ಮಾಡಿದ್ರಿ. ಸಹಸ್ರಾರು ಭಕ್ತಾದಿಗಳು ಬಂದು ಇಲ್ಲಿ ಆ ದೇವರ ಕೃಪೆಗೆ ಪಾತ್ರ ಪಾತ್ರರಾಗಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಶ್ರೀ ವೀರಾಂಜನೇಯ ಸ್ವಾಮಿ ಸೇವಾ ಟ್ರಸ್ಟ್, ಇದರ ಹೆಸರು, ಇದರ ಅಧ್ಯಕ್ಷರಾಗಿ ನಾನು ಮುರಳಿಕುಮಾರ್ ಅಂತ, ಎಲ್ಲ ನಮ್ಮ ಟ್ರಸ್ಟಿನ ಸದಸ್ಯರು ಹಾಗೂ ನಮ್ಮ ನಗರದ ನಮ್ಮ ವೀರಾಂಜನೇಯ ನಗರದ ನಿವಾಸಿಗಳು ಎಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನಾವು ನೆರವೇರಿಸಿದ್ದೀರಿ. ಎಲ್ಲರ ಒಂದು ಸಪೋರ್ಟ್ನಿಂದ ಈ ಕಾರ್ಯಕ್ರಮ ತುಂಬ ಚೆನ್ನಾಗಾಯಿತು.
ಮುಂದಿನ ವರ್ಷವೂ ಈ ರೀತಿ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತೀರಾ?
ಪ್ರತಿ ವರ್ಷವೂ ಕಾರ್ಯಕ್ರಮ ವಾರ್ಷಿಕೋತ್ಸವ ಮಾಡೇ ಮಾಡ್ತೀರಿ. ಪ್ರತಿ ವರ್ಷವೂ ಕಾರ್ಯಕ್ರಮ ಯಾವುದಾದ್ರೂ ಒಂದು ಕಾರ್ಯಕ್ರಮ ಇದ್ದೇ ಇರುತ್ತೆ. ಎಲ್ರಿಗೂ ಆ ಭಗವಂತನ ಒಳ್ಳೇದಾಗಲಿ ಅಂತ ಪ್ರಾರ್ಥಿಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ಹ್ಞೂ.